ಗಣೇಶನ ಜನ್ಮಕತೆ. ಕೈಲಾಸ ಪರ್ವತದ ಶೃಂಗಗಳು ಸೂರ್ಯಾಸ್ತದ ತಂಪಾದ ತೇಜಸ್ಸಿನಲ್ಲಿ ಹೊಳೆಯುತ್ತಿವೆ. ಆ ಪವಿತ್ರ ಪರ್ವತದ ಒಳಗೆ ಮಾಯಾಮಯವಾದ ಗೃಹದಲ್ಲಿ ಮಾತೆ ಪಾರ್ವತಿ ತಲೆತಗ್ಗಿಸಿ ಧ್ಯಾನಿಸುತ್ತಿದ್ದಳು. ಪರಮಶಿವನ ಪತ್ನಿಯಾಗಿದ್ದರೂ ಅವಳ ಹೃದಯದಲ್ಲಿ ಒಂದು ಅಪೂರ್ಣತೆ ಉಳಿದಿತ್ತು. ಅವಳಿಗೆ ತನ್ನದೆಂದು ಕರೆಯಬಹುದಾದ ಮಗನೊಬ್ಬನ ಅಗತ್ಯವಿತ್ತು. ಶಿವನು ಚಿರಕಾಲ ತಪಸ್ಸಿನಲ್ಲಿ ಲೀನನಾಗಿದ್ದಾಗ ಅವಳಿಗೆ ಒಡನಾಡಿಯಾಗುವ, ಅವಳನ್ನು ಪ್ರೀತಿಸುವ, ಅವಳನ್ನು ರಕ್ಷಿಸುವ ಮಗನ ಅಗತ್ಯವಿತ್ತು. ಅವಳು ಒಂದು ಮಹತ್ತರ ನಿರ್ಧಾರ ತೆಗೆದುಕೊಂಡಳು. ಒಬ್ಬ ಮಗುವನ್ನು ಪ್ರಾಕೃತಿಕವಾಗಿ ಹೆರಲು ಸಾಧ್ಯವಿಲ್ಲದಿದ್ದರೂ ಅವಳೇ ತನ್ನಿಂದಲೇ ಮಗನನ್ನು ಸೃಷ್ಟಿಸುವ ಸಂಕಲ್ಪವನ್ನು ಮಾಡಿದರು. ತನ್ನ ದೈವಿಕ ಶಕ್ತಿಯನ್ನು ಬಳಸಿ ಅವಳು ಹಳದಿ ಚಂದನದ ಹಾಲಿನ ಪೇಸ್ಟ್ ತೆಗೆದುಕೊಂಡು ಅದನ್ನು ಎಣ್ಣೆಯೊಂದಿಗೆ ಮಿಶ್ರಿಸಿ ಎಚ್ಚರಿಕೆಯಿಂದ ಒಂದು ಆಕೃತಿಯನ್ನು ರೂಪಿಸಿದಳು. ಪ್ರೀತಿಯಿಂದ ಅವಳು ಅದರ ಮೇಲೆ ಜೀವ ಉಸಿರೂಡಿದಳು. ಕ್ಷಣಾರ್ಧದಲ್ಲಿ ಅರುಣಿಮೆಯುಕ್ತ ಮುಖ.
ನೀನು ನನ್ನ ಮಗ. ನನ್ನ ಹೃದಯದಿಂದ ಹುಟ್ಟಿದೆಯಾದ್ದರಿಂದ ನೀನು ನನ್ನ ಪ್ರಾಣ.
ಮಗ ಪುಟ್ಟ ತಲೆ ತಿರುಗಿಸಿ ಅವಳನ್ನು ತುಂಬಾ ಪ್ರೀತಿಯಿಂದ ನೋಡಿದ. ಅವನಿಗೆ ತಿಳಿಯಲಿಲ್ಲ, ಮುಂದೊಂದು ದಿನ ಈ ಶರೀರವೇ ವಿಶ್ವದ ಸಮಸ್ತ ಭಕ್ತರ ಪೂಜೆಗೆ ಪಾತ್ರವಾಗಲಿದ್ದದನ್ನು. ಹತ್ತಿರದ ದಿನಗಳಲ್ಲಿ ಪಾರ್ವತಿ ಅವನನ್ನು ಅಮ್ಮನ ಪ್ರೀತಿಯಲ್ಲಿ ಮುಳುಗಿಸಿದಳು. ಒಂದು ಬೆಳಗಿನ ಜಾವ ಅವಳು ಸ್ನಾನಕ್ಕೆ ಸಿದ್ಧರಾಗುತ್ತಿದ್ದಾಗ ತನ್ನ ಮಗನನ್ನು ಹತ್ತಿರ ಕರೆದು ಹೇಳಿದರು.
ಮಗನೇ, ನಾನು ಸ್ನಾನ ಮಾಡುತ್ತಿರುವವರೆಗೆ ಯಾರನ್ನೂ ಒಳಗೆ ಬಿಡಬೇಡ.
ವಿನಾಯಕ ಅವಳ ಮಾತುಗಳನ್ನು ಮನಸ್ಸಿನಲ್ಲಿ ನೆಟ್ಟುಕೊಂಡ. ತನ್ನ ಕೈಯಲ್ಲಿ ಒಂದು ದಂಡ ಹಿಡಿದು ಅವನು ತಾಯಿ ನೀಡಿದ ಆದೇಶವನ್ನು ಅನುಸರಿಸಲು ಭದ್ರವಾಗಿ ನಿಂತ. ಅದೇ ಸಮಯದಲ್ಲಿ ಭೂಮಿಯು ಸ್ವಲ್ಪ ಕಂಪಿಸಲಾರಂಭಿಸಿತು. ಭಾರೀ ಪಾದಗಳ ಗಂಭೀರ ನಾದವು ಹತ್ತಿರವಾಗತೊಡಗಿತು. ಆಗನು ಬಂದಿದ್ದನು ಶಿವನು. ತಪಸ್ಸಿನ ಅನೇಕ ವರ್ಷಗಳ ಬಳಿಕ ತಾನೇ ತಾಯಿಯ ಗುಹದೊಳಗೆ ಪ್ರವೇಶಿಸಲು ಹೋದಾಗ ಆದುದೋ ಕಿರಿದಾದ ಚಿಗುರು ಮಗು ಅವನ ಮಾರ್ಗವನ್ನು ತಡೆದನು. ನಿಲ್ಲು, ತಾಯಿ ಆದೇಶ ನೀಡಿರುವುದು, ಯಾರನ್ನೂ ಒಳಗೆ ಬಿಡಬಾರದು. ಯುವಕನು ಗರ್ಜಿಸಿದನು. ಶಿವನು ಸ್ವಲ್ಪ ಬೆಚ್ಚಿಬಿದ್ದ. ನಾನೇ ಈ ಮನೆಯ ಸ್ವಾಮಿಯು. ನಾನು ತಮಗಿಂತ ಹಿರಿಯನು. ನಾ ಒಳಗೆ ಹೋಗಲೇಬೇಕು. ಇದು ನನ್ನ ತಾಯಿಯ ಆದೇಶ. ಅವಳು ಸ್ನಾನ ಮಾಡುತ್ತಿರುವಾಗ ಯಾರಿಗೂ ಪ್ರವೇಶವಿಲ್ಲ, ಉತ್ತರಿಸಿತು ಪಾರ್ವತಿಯ ಮಗ. ಶಿವನ ಸಿಟ್ಟು ಹೆಚ್ಚಿತು. ಶಿವನ ಗಣಗಳು ಆ ಪುಟ್ಟ ಬಾಲಕನನ್ನು ಜಗ್ಗಿಸಲು ಮುಂದಾದರು. ಆದರೆ ಆ ಚಿಕ್ಕವನಲ್ಲಿ ಅಸಾಧಾರಣ ಶಕ್ತಿಯಿತ್ತು. ಯುಗಯುಗಾಂತರದ ಅನುಭವಿ ಯೋಧರಂತೆ ಅವನು ಹೋರಾಡಿದ. ಎಲ್ಲಾ ಗಣಗಾಳನನ್ನು ಸೋಲಿಸಿದನು. ಅವನ ಶೌರ್ಯ ನೋಡಿದ ಶಿವನು ಕೊನೆಗೆ ಕೋಪೋದ್ರಿಕ್ತನಾದನು. ನೀನು ನನಗೆ ಆಧಾರವಿಲ್ಲದೆ ಎದುರಾಗುತ್ತಿದ್ದೀಯಾ? ನಿನ್ನ ದೇಹ ತರುವಾಯ ಅನಂತರ ನಾನು ಒಳಗೆ ಹೋಗುತ್ತೇನೆ ಎಂದು ಬಿರುಗಾಳಿ ಹೋರೆಯಂತೆ ಶಿವನು ತನ್ನ ತ್ರಿಶೂಲವನ್ನು ಎಸೆದನು. ಕ್ಷಣ ಮಾತ್ರದಲ್ಲಿ ಬಾಲಕನ ತಲೆ ಭೂಮಿಗೆ ಬಿದ್ದುಹೋಯಿತು. ಕೈಲಾಸವು ನಿಶ್ಶಬ್ದವಾಯಿತು.
ಅಂದಿನಿಂದ ದೈವಿಕ ಶಕ್ತಿಗಳ ಶಕ್ತಿಯು ಸಂಪೂರ್ಣವಾಗಿ ಮಾರ್ಪಟ್ಟಿತು. ಪಾರ್ವತಿ ಸ್ನಾನಗೃಹದಿಂದ ಹೊರಬಂದಳು. ಮಗನ ಶವವನ್ನು ನೋಡಿದಾಗ ಅವಳ ಕಣ್ಣುಗಳಲ್ಲಿ ಅಶ್ರು ಹರಿಯಿತು. ತಕ್ಷಣವೇ ಅವಳ ಕೋಪವೊಂದು ಜ್ವಾಲಾಮುಖಿಯಂತೆ ಪ್ರಜ್ವಲಿತವಾಯಿತು. ನನಗೆ ನನ್ನ ಮಗನನ್ನು ಮರಳಿ ಜೀವ ಕೊಡಬೇಕು. ಇಲ್ಲವಾದರೆ ನಾನು ಇಡೀ ಬ್ರಹ್ಮಾಂಡವನ್ನು ನಾಶಮಾಡುತ್ತೇನೆ. ಅವಳ ಉಗ್ರ ಶಬ್ದದಿಂದ ಲೋಕಗಳೆಲ್ಲಾ ನಡುಗಿದವು. ಬ್ರಹ್ಮ, ವಿಷ್ಣು, ಇತರ ದೇವತೆಗಳು ಶಿವನತ್ತ ನೋಡಿದರು. ಅವರ ಮುಖಗಳು ಗಂಭೀರವಾಗಿದ್ದವು. ಶಿವನು ತನ್ನ ತಪ್ಪನ್ನು ಅರ್ಥಮಾಡಿಕೊಂಡ. ಅವನ ಜೀವ ಮರಳಿ ನೀಡಬೇಕು, ಶಿವನು ಆದೇಶಿಸಿದ. ಯಾವುದೇ ಪ್ರಾಣಿ ಉತ್ತರ ದಿಕ್ಕಿನಲ್ಲಿ ತಲೆ ಇರಿಸಿಕೊಂಡು ಮಲಗಿರುವುದಿದೆಯೋ ಅದರ ತಲೆ ತಂದು ಮಗನಿಗೆ ಜೋಡಿಸಬೇಕು. ವಿಷ್ಣು ತಕ್ಷಣವೇ ಹಾರಿಹೋದನು. ದೂರದ ಕಾಡಿನ ಒಳಗೆ ಬಹಳ ದೊಡ್ಡ ಆನೆಯೊಂದು ಉತ್ತರ ದಿಕ್ಕಿನತ್ತ ತಲೆ ಇರಿಸಿಕೊಂಡು ಮಲಗಿತ್ತು. ವಿಷ್ಣು ಗೌರವದಿಂದ ಅದರ ತಲೆ ತೆಗೆದುಕೊಂಡು ಕೈಲಾಸಕ್ಕೆ ಮರಳಿದನು. ಶಿವನು ಆ ಆನೆಯ ತಲೆಯನ್ನು ಮಗನ ದೇಹಕ್ಕೆ ಜೋಡಿಸಿ ಪ್ರಾಣಶಕ್ತಿ ತುಂಬಿದನು. ಕ್ಷಣಾರ್ಧದಲ್ಲಿ ಅವನ ಕಣ್ಣುಗಳು ಮತ್ತೆ ತೆರೆದವು. ಪಾರ್ವತಿ ಆನಂದಳಾಗಿ ಮಗನನ್ನು ಒಡಲಾಳದಿಂದ ಕರಗಿಕೊಂಡಳು. ಆದರೆ ಅವಳ ಗಂಡ ಈಗ ಗಂಭೀರನಾಗಿದ್ದ. ಅವನು ಮಗನ ತಲೆಯನ್ನು ನೋಡಿದನು. ಇದು ಪೂರ್ವದ ವಾತ್ಸಲ್ಯ ಮಗು ಅಲ್ಲ. ಇದು ದೊಡ್ಡ ಶೃಂಗಗಳೊಡನೆ ಆನೆಮುಖದಿಂದ ಮಹಾಮಹಿಮನಾಗಿ ಕಂಗೊಳಿಸುತ್ತಿರುವ ಒಬ್ಬ ದೇವತೆ. ಇಂದಿನಿಂದ ಈ ಮಗನನ್ನು ಗಣೇಶ ಎಂದು ಕರೆಯಬೇಕು, ಶಿವನು ಘೋಷಿಸಿದ. ಅವನು ನನ್ನ ಗಣಗಳ ನಾಯಕ. ಎಲ್ಲ ಕಾರ್ಯಗಳ ಆರಂಭದಲ್ಲಿ ಅವನನ್ನು ಪೂಜಿಸಬೇಕು, ಏಕೆಂದರೆ ಅವನು ವಿಘ್ನವಿನಾಶಕ, ಜ್ಞಾನ ಮತ್ತು ವಿಜ್ಞಾನದ ದಾತ. ಆಕಾಶದಲ್ಲಿ ದೇವತೆಗಳು ಹರ್ಷಧ್ವನಿ ಮಾಡಿದರು. ದಿವ್ಯ ತಾಳಗಳ ನಾದವು ಗಗನದಲ್ಲಿ ಮೊಳಗಿತು. ಮಳೆಹನಿಯಾಗಿ ಬೀಳಲು ಆರಂಭಿಸಿದವು. ಇಂದಿನಿಂದ ಗಣೇಶನು ಲೋಕದ ಅಗ್ರಪೂಜಿತನಾದ. ಅವನ ಪ್ರಥಮ ಪೂಜೆ ಇಲ್ಲದ ಯಾವುದೇ ಕಾರ್ಯವೂ ಯಶಸ್ವಿಯಾಗದು. ಭಕ್ತರ ದರ್ಶನಕ್ಕಾಗಿಯೇ ಅವನು ಸ್ಥಾಪಿತನಾದನು, ಅವರ ದುಃಖವನ್ನು ವಿಘ್ನವನ್ನೂ ಹತಮಾಡಲು. ಹೀಗಾಗಿ ಗಣಪತಿಯ ಜನ್ಮಕಥೆ ಆಧ್ಯಾತ್ಮಿಕ ಶಕ್ತಿಯ, ತಾಯಿಯ ಪ್ರೀತಿಯ ಮತ್ತು ದೈವಿಕ ನ್ಯಾಯದ ಪ್ರತೀಕವಾಗಿ ಉಳಿಯಿತು. ಇನ್ನು ಹೆಚ್ಚಿನ ಮಹಾಭಾರತದ ಕಥೆಗಳಿಗಾಗಿ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.